ಏ, ಇನ್ನ ಜೋರು ಆಚೆ ರಾಜೇಶ್ವರಿ, ಆಚೆ ಬನ್ನಿ, ಆಚೆ ಬನ್ನಿ.
ಬಾಯ್ ಬಾಯ್ ಹೇಳಿ.
ಹಾಯ್ ಎಲ್ರಿಗೂ ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದು ಎರಡು ವಿಡಿಯೋ ಹಾಕಿದ್ದೀನಿ, ನಾವು ಊಟಿಗೆ ಬಂದಿದ್ದು, ಟ್ರೆಕ್ಕಿಂಗ್ ಹೋಗಿದ್ದು ಎಲ್ಲ. ಇವಾಗ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ನಾವು ವಾಪಸ್ಸು ಹೋಮ್ ಸ್ಟೇಗೆ ಬರ್ತಿದ್ದೀವಿ. ಫುಲ್ಲು ಸ್ವಲ್ಪ ಟಯರ್ಡ್ ಅಂತಲೇ ಅನ್ನಿಸ್ತಾ ಇತ್ತು, ಯಾಕಂದರೆ ಬೆಳಗ್ಗೆಯಿಂದ ಸುತ್ತಾಡಿದ್ವಲ್ಲ. ಯಾವಾಗಲೂ ಜಾಸ್ತಿ ಮನೇಲೇ ಇದ್ದು ಅಭ್ಯಾಸಕ್ಕೆ ನನ್ನ ಮುಖ ನೋಡಿ ಎಲ್ಲ ಹೆಂಗಾಗಿದೆ ಅಂತಂದರೆ, ನಂದು ಸ್ವಲ್ಪ ಡ್ರೈ ಸ್ಕಿನ್ ಆಗಿರೋದ್ರಿಂದ ಇಲ್ಲಿ ಸ್ವಲ್ಪ ಚಳಿ ಇದೆಯಲ್ವ, ಹಾಗಾಗಿ ಸ್ವಲ್ಪ ಡ್ರೈ ಡ್ರೈ ಅನ್ನಿಸ್ತೈತೆ. ಇನ್ನು ಹೋಮ್ ಸ್ಟೇಗೆ ಬಂದ್ವಿ. ಆಲ್ಮೋಸ್ಟ್ ಎಲ್ಲರೂ ಆಲ್ರೆಡಿ ಅವ್ರವ್ರ ರೂಮ್ ಸೇರ್ಕೊಂಡಿದ್ದಾರೆ ಫ್ರೆಶ್ ಅಪ್ ಆಗೋದಕ್ಕೆ. ನಾವು ಹೋಮ್ ಸ್ಟೇಗೆ ಬರೋಷ್ಟರಲ್ಲಿ ಒಂದು ಆರೂವರೆನೇ ಆಗಿತ್ತು, ನಮಗೇನು ಜಾಸ್ತಿ ಟೈಮ್ ಇರಲಿಲ್ಲ. ನಾವು ಕೂಡ ಫ್ರೆಶ್ ಅಪ್ ಆಗಿ ಬರೋಣ, ಕೆಳಗಡೆ ಫೈರ್ ಕ್ಯಾಂಪ್ ಕೂಡ ಮಾಡ್ತಾರೆ ಅಂತ ಹೇಳಿದರು, ಹಾಗಾಗಿ ಫ್ರೆಶ್ ಅಪ್ ಆಗಿ ಬರೋಣ ಅಂತೇಳಿ ಹೋಗ್ತಿದ್ವಿ. ನೋಡಿ ಎಲ್ಲ ನಾವು ಹೋಗ್ಬೇಕಾದ್ರೆ ಎಲ್ಲ ಗಲೀಜು ಮಾಡಿ ಇಟ್ಟೋಗಿದ್ವಿ, ಎಲ್ಲ ಕೂಡ ಕ್ಲೀನ್ ಮಾಡಿದ್ದಾರೆ. ಇದು ಸ್ವಲ್ಪ ಕಿಚನ್ನು, ಅಂದರೆ ಅಡುಗೆ ಮಾಡೋ ಕಿಚನ್ನು ಕೆಳಗಡೆ ಇದೆ, ಸುಮ್ಮನೆ ಇದು ಸಿಂಪಲ್ ಆಗಿರುವಂಥ ಕಿಚನ್ ಇದು. ಹಾಗೆಯೇ ನಾವು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿ ಕಾಫಿ ಮತ್ತು ಟೀ ಎರಡೂ ಕೂಡ ರೆಡಿಯಾಗಿತ್ತು. ಹಾಗಾಗಿ ಎಲ್ಲರೂ ಕೂಡ ಅವ್ರಿಗೆ ಏನು ಬೇಕು ಅದನ್ನು ತೊಗೊತಾ ಇದ್ರು, ಕಾಫಿ ಅಥವಾ ಟೀ. ಕಾಫಿ ಟೀ ಕುಡ್ದಾದ್ಮೇಲೆ ಇಲ್ಲಿ ಗೇಮ್ ಆಡೋಣ ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ರು ಮುಂಚೆನೆ. ಆ ಗೇಮ್ನ ಆಡ್ಸೋದಕ್ಕೆ ಅಂತೇಳಿ ಫಸ್ಟು ಹುಡುಗರನ್ನ ಕೂರಿಸ್ತಾ ಇದ್ದಾರೆ. ಇಲ್ಲಿ ಏನಿಲ್ಲ, ಹುಡುಗರನ್ನ ಈ ಥರ ಕೂರಿಸ್ಬಿಟ್ಟು ಹಿಂದೆಗಡೆ ನಿಂತಿದ್ದಾರಲ್ಲ ಪ್ರತಿಮಾ, ಅವರು ಬಾಟಲಲ್ಲಿ ಆ ಕಡೆ ಈ ಕಡೆ ಹೊಡ್ಡಾಡ್ತಾ ಇರ್ತಾರೆ, ಕೈಯಲ್ಲಿ ಬಾಟಲ್ ಇಟ್ಕೊಂಡು. ಇಲ್ಲಿ ಸಾಂಗ್ನ ಪ್ಲೇ ಮಾಡ್ತಾರೆ. ಆ ಸಾಂಗು ಯಾರ ಆ ಬಾ ಕೈ ಯಾರ ಹತ್ರ ಬಂದಾಗ ಆ ಸಾಂಗು ಸ್ಟಾಪ್ ಆಗುತ್ತೋ ಅವರಿಗೆ ಯಾರು ಅಂತ ಗೊತ್ತಿರಲ್ಲ ಮುಂದೆ ಇರೋರಿಗೆ. ಅವರು ನಂಬರ್ಸ್ ಹೇಳಬೇಕು ಒಂದರಿಂದ ಟೆನ್ವರೆಗೂ. ಹತ್ತು ಅಂತ ಹೇಳಿದ್ರೆ ಹತ್ತೇಟ್ ಹೊಡಿಬೇಕು ಅವರಿಗೆ. ಆ ಥರ ಇಲ್ಲಿ ಆಟ ಆಡ್ತಾ ಇರುವಂಥದ್ದು.
Five five one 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 one.
ಗೊತ್ತಾಗೋಯ್ತು ಅವರಿಗೆ.
ಏ, ಹಿಂದೆಯಿಂದ ನಿಂತ್ಕೊಳ್ಳಿ. ಏ, ತಲೆಗೆ ತಲೆಗೆ ಹೊಡಿಬೇಕು. ಏ, ಅದೇ ಗೇಮ್ ಆಡ್ಕೊ, ಹೊಡಿ ನೀನು. ಏ, ಬೇಗ ಬೇಗ ಹೊಡಿ, ಇಲ್ಲ ಅಂದ್ರೆ ಏನ್ ನಿಂತಿದೆ ನೀನು? ಏ, ತಲೆಗೆ ಹೊಡಿಬೇಕು. ಲೋ ಪ್ರತಿಭಾ, ಲೇಟ್ ಆಗುತ್ತೆ ಗೇಮ್. ಲೋ, ಹೊಡಿಬೇಕು. ಅದೇ ಹೇಳ್ಕೊಡ ಸುಮ್ಮ ಅವ್ರಿಗೆ.
ಒಂದ್, ಎರಡು, ಮೂರು, ನಾಲ್ಕು, ಐದು.
ಹಾ.
ಹಾ, ಸ್ಟಾರ್ಟ್ ನಿಮ್ದು.
ನಾನಿಲ್ಲಿ ಮ್ಯೂಸಿಕ್ನ ಆ್ಯಡ್ ಮಾಡೋಕ್ಕಾಗಲ್ಲ, ಕಾಪಿರೈಟ್ ಇಶ್ಯೂ ಬರುತ್ತೆ. ಹಾಗಾಗಿ ಮ್ಯೂಸಿಕ್ ಬಂದಾಗ ನಾನು ಸ್ಟಾಪ್ ಮಾಡ್ತಾಯಿದ್ದೀನಿ. ಇದೇ ಥರ ಎಲ್ಲರಿಗೂ ಒಂದೊಂದು ರೌಂಡ್ ಆಗೋ ಥರನೇ ಮಾಡಿದ್ರು. ಬಟ್ ಚೆನ್ನಾಗಿತ್ತು ಏನೋ ಒಂಥರ. ಈಗ ಹುಡುಗಿರದ್ದು ಬಂದಾಗ ನನಗೆ ಎರಡು ಸಲ ಟೆನ್ ಬಂದಿತ್ತು. ಹಾಗಾಗಿ ನಾನು ಫಸ್ಟ್ನೇ ಸಲ ಹೊಡೆಸ್ಕೊಂಡೆ, ಎರಡನೇ ಸಲಕ್ಕೆ ಇದು ಯಾಕೋ ಗೇಮ್ ಆಡ್ತಿದ್ದಾರೆ ಅನ್ನೋ ಥರನೇ ಇತ್ತು. ಅಂದರೆ ಬೇಕು ಬೇಕು ಅಂತಲೇ ಅವರ ಬಾಟಲ್ಲು ಯಾರ ಹತ್ರ ಹೋಗಿರುತ್ತೋ ಅವ್ರ ಹತ್ರ ಸ್ಟಾ ಸಾಂಗ್ನ ಕಟ್ ಮಾಡೋದು ಆ ಥರ ಮಾಡ್ತಾಯಿದ್ರು.
ನಂದು ಫಸ್ಟು ಹೊಡ್ಸ್ಕೊಂಡಿರೋದು ಇರಲ್ಲ, ಎರಡನೇ ಸಲ ಹೊಡ್ಸ್ಕೊಂಡಿರೋದು ಇದೆ ಇದರಲ್ಲಿ.
ಇಲ್ಲಿಂದ ಹೋಗೋ ಡೈಸ್, ಇಲ್ಲಿಂದ ಬಟ್ಟೆ ಇಲ್ಲಿಂದ ಮಾಡು. ನೀವೇ ಮಾಡ್ದ ನೈನು. ಏಯ್ ಇವನ್ನೆಲ್ಲ ವೇಸ್ಟ್ ಮಟ್ಟೆ, ವೇಸ್ಟ್ ಅವನು. ಲೋ ವಿಡಿಯೋ ಮಾಡಕ್ ಬಿಡ್ರೋ, ವಿಡಿಯೋನೇ ಮಾಡಕ್ ಬಿಡ್ತಾ ಇಲ್ಲ.
ನೋಡಿ, ಬೇಕು ಬೇಕು ಅಂತಲೇ ಒಬ್ರ ಹತ್ರನೇ ಅದು ಬಾಟಲ್ನ ಹಿಡ್ಕೊಂಡು ಅವರು ಸಾಂಗು ಸ್ಟಾಪ್ ಆಗೋ ತನಕನೂ ವೆಯ್ಟ್ ಮಾಡ್ತಾ ಇರ್ತಾರೆ. ಅಂದರೆ ನಾವು ಹಿಂದೆ ತಿರುಗಿ ನೋಡಲ್ವಲ್ಲ, ಹಾಗಾಗಿ ಗೊತ್ತಾಗೋದಿಲ್ಲ ಅಷ್ಟೊಂದು. ಹಾಗಾಗಿ ಪ್ರತಿಭಾ ಅವ್ರಿಗೆ ಸ್ಟಾಪ್ ಮಾಡೋದಕ್ಕೆ ಅಂತೇಳಿ ಮಾಡ್ತಿದ್ದಾರೆ ಅದನ್ನು.
ಅದ್ ಮಜಾ ಇರುತ್ತೆ ಮಟ್ಟೆ ಅವರೇ. ನೆಕ್ಸ್ಟ್ ಹಾ ಹಾ
ಏ ಈಗ ಫೋರ್ ಬಂತು ತಾನೆ, ಫೋರ್ ಕೊಡ್ಬೇಕು. ಫೋರ್ ಬಂತು ತಾನೆ, ಇಲ್ಲ ಅಡ್ಡಿ ಇಲ್ಲ, ಫೋರ್ ಬಂತು ತಾನೆ, ಫೋರ್ ಕೊಡ್ಲಿ ಅವ್ನು ಸಾಕು. ಎಂತ ಸೌಂಡ್ ಮಾತ್ರ ಅದು.
ನಾವೆಲ್ಲ ಆಡಿಲ್ಲ ಅದರಲ್ಲಿ. ರೆಡಿ? ಹಾ
ಇನ್ನು ಆ ಗೇಮ್ ಆದಮೇಲೆ ಎಲ್ಲರೂ ಒಟ್ಟಿಗೆ ಇನ್ನೊಂದು ಗೇಮ್ ಆಡೋಣ ಅಂತೇಳಿ ಕುತ್ಕೊಂಡ್ವಿ. ಇಲ್ಲಿ ಏನಂತಂದರೆ one two three four five ಅಂತ ಹೇಳ್ಕೊಂಡು ಹೋಗೋದು. ಅಂದರೆ ಒಬ್ಬರು ಮುಖ ಒಬ್ಬರು ನೋಡೋಂಗಿಲ್ಲ. ಒನ್ ಅಂತ ಒಬ್ರು ಹೇಳಿದ್ರೆ ಟೂ ಅಂತ ಹೇಳಬೇಕಾದ್ರೆ ಇಬ್ಬರು ಹೇಳ್ತಾರಲ್ಲ, ಆಗ ಇಬ್ಬರು ಔಟ್ ಆಗ್ತಾರೆ. ಆ ಥರದ್ದು ಇದು. ಫಸ್ಟ್ ಗೇಮಲ್ಲೇ ನಾನು ಮತ್ತು ಸುಮಾ ಅವರು ಔಟ್ ಆದ್ವಿ. ಇದು ರಿಹರ್ಸಲ್ ಥರ ಇತ್ತು. ಆಮೇಲೆ ಪುನಃ ನಾವು ಹೋಗಿ ಜಾಯ್ನ್ ಆದ್ವಿ, ಪುನಃ ಸ್ಟಾರ್ಟ್ ಮಾಡಿದ್ವಿ ಆಟನ. ಆಗ ಲಾಸ್ಟಿಗೆ ನಾನೇ ವಿನ್ ಆದೆ. ಇದ್ರ ಪೂರ್ತಿ ವಿಡಿಯೋ ಹಾಕ್ತೀನಿ ನೋಡಿ ಇವಾಗ.
ಒಂದ್ಸತಿ ಹೋಗ್ರ, ನಾನು ಫಸ್ಟಿಂದ ಸ್ಟಾರ್ಟ್ ಮಾಡ್ತೀನಿ ನಾನು. ಟೂ ಟೂ ಇಬ್ರು ಆಚೆ ಬನ್ನಿ, ಆಚೆ ಬನ್ನಿ, ಆಚೆ ಬಾ ಬೇಗ ದೋಸ್, ಬೇಗ ಬಾ, ಬೇಗ ಬಾ. Start start.
Six.
ಬೇಗ ಬೇಗ ಬರಬೇಕು. ವೆಯ್ಟ್ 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 ಅಂದೆ, ಈ ಕಡೆ ಬನ್ನಿ. Wait start.
Nine. Ten.
ಅವಳೆಲ್ಲ ಬಾರೋ. ವೆಯ್ಟ್ ವೆಯ್ಟ್ ವೆಯ್ಟ್, ಏ ಬೇಗ ಬಾರೋ ಡ್ಯೂಡ್, ಡ್ಯೂಡ್ ರೆಕಾರ್ಡ್ ಆಗ್ತು, ಬೇಗ ಬಾರೋ. ವೆಯ್ಟು ಫೋರ್ಟೀನಿಂದ ಓಕೆ ಸ್ಟಾರ್ಟ್.
Fourteen. Fifteen.
Ready start.
Sixteen,
Fifteen ಅಲ್ವಾ? ಫೋರ್ಟೀನ್ ಆದ್ಮೇಲೆ
Seventeen, eighteen, nineteen, twenty,
Twenty one,
one two three, twenty two, twenty three, twenty five, twenty six.
twenty four, twenty
ಏ ಇದು ನೋಡ್ಕೊಳ್ತಾ ಇದ್ದೀರಾ? ನೋಡ್ಕೊಳ್ತಾ ಇದ್ದೀರಾ? ಇರು ಇರು, ಮುಂದೆ ಬಾ, ಇಲ್ಲ ಅಂದ್ರೆ ಮುಂದೆ ಬಾ, ಮುಂದೆ ಬಾ, ಮುಂದೆ ಬಾ, ಮುಂದೆ ಬನ್ನಿ.
One, two.
ಮೂರ್ ಜನ ಔಟಾ? ಡೈಸ್ ಹತ್ತು, ಡೈಸ್ ಹತ್ತು.
ಏನ್ ಪಕೋಡ ಇದು?
ಆನಿಯನ್ ಪಕೋಡ.
ನಿಜವಾಗ್ಲೂ ಅದೇನಾ?
ನಂಬಿ, ನೀವು ನಾನ್ ವೆಜ್ ತಿನ್ನಲ್ವಾ?
ನಿಜವಾಗ್ಲೂ ನಂಬಿ.
ಇಲ್ಲ, ನಾನು ನಾನ್ ವೆಜ್ ತಿನ್ನಲ್ಲ, ನಾವು ವೆಜ್ ಪ್ಯೂರ್.
ಇಲ್ಲೇ ಹಿಡುಗರು, ಇಲ್ಲೇ ಹಿಡುಗರು. ಏ ಇವಾಗ ಮಧ್ಯದಲ್ಲಿ
ಅವ್ರು ಕೇಳ್ತಾವ್ರ, ಅದಕ್ಕೆ ಹೇಳ್ತೀನಿ. ನಾವು ಪಕ್ಕ ಮಂಡ್ಯದವರು.
ಕೆಳಗಡೆ ಹಾಕ್ಬಿಡಿ.
ಏ ಪಕೋಡ ಆನಿಯನ್ ಕನಕ್.
ಇನ್ನು ಗೇಮ್ ಎಲ್ಲ ಮುಗಿದ್ಮೇಲೆ ಸ್ನ್ಯಾಕ್ಸು ಅಂತೇಳಿ ವೆಜ್ ಅವ್ರಿಗೆ ಮಶ್ರೂಮ್ ಪೆಪ್ಪರ್ ಮಾಡಿಸಿದ್ರು, ನಾನ್ ವೆಜ್ ಅವ್ರಿಗೆ ಚಿಕನ್ ಪೆಪ್ಪರ್ ಮಾಡಿಸಿದ್ರು. ಬಟ್ ಚಿಕನ್ ಪೆಪ್ಪರು ತುಂಬ ಖಾರ ಇತ್ತು, ಚಿಕನ್ ಪೆಪ್ಪರೇ ಜಾಸ್ತಿ ಹಾಕ್ಬಿಟ್ಟಿದ್ರು. ಮಶ್ರೂಮ್ ಒಂಥರ ಚೆನ್ನಾಗಿತ್ತು, ಹಾಗೆಯೇ ಅದ್ರ ಜೊತೆಗೆ ಈರುಳ್ಳಿ ಪಕೋಡನೂ ಕೂಡ ಇತ್ತಲ್ವ, ಹಾಗಾಗಿ ಅದನ್ನೆಲ್ಲ ತಿನ್ಕೊಂಡು ನಾವಿವಾಗ ಗೇಮ್ ಒಳಗಡೆ ಗೇಮ್ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಫೈರ್ ಕ್ಯಾಂಪ್ ಕೂಡ ಹಾಕ್ತಿದ್ದಾರೆ, ಅಲ್ಲಿಗೆ ಹೋಗೋಣ ಅಂತೇಳಿ ಹೊರಟ್ವಿ. ಅಷ್ಟರಲ್ಲಿ ಊಟ ರೆಡಿ ಆಗುತ್ತೆ ಅಲ್ಲಿಂದ ಬಂದಮೇಲೆ ಅಂತೇಳಿ. ಪೆಪ್ಪ ಅಂದರೆ ಪೆಪ್ಪರ್ ಚಿಕನ್ ಚೆನ್ನಾಗಿತ್ತು, ಬಟ್ ಪೆಪ್ಪರ್ ಜಾಸ್ತಿ ಹಾಕಿದ್ರು, ಫುಲ್ಲು ಹೊಟ್ಟೆ ಎಲ್ಲ ಉರಿಯೋ ಥರನೇ ಅನ್ನಿಸ್ತಾ ಇತ್ತು. ಏನೋ ಪೆಪ್ಪರ್ ಇಲ್ಲಿ ಬೆಳೆದಿದ್ರು ಅಂತ ಅನಿಸುತ್ತೆ, ಅದನ್ನೇ ಜಾಸ್ತಿ ಹಾಕ್ಬಿಟ್ಟಿದ್ರು. ನಿನ್ನ ಅಷ್ಟರಲ್ಲಿ ಡ್ಯಾನ್ಸ್ ಎಲ್ಲ ಸ್ಟಾರ್ಟ್ ಆಯಿತು. ನನಗೆ ಡ್ಯಾನ್ಸಲ್ಲಿ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ಇಲ್ಲ, ಬೇಕಾದ್ರೆ ನೀನು ಬೆಟ್ಟ ಗುಡ್ಡನಾದರೂ ನೀನೊಂದು ಸ್ವಲ್ಪ ಹತ್ತು ಅಂದ್ಬಿಟ್ರು ಹತ್ಬಿಡ್ತೀನಿ, ಬಟ್ ಡ್ಯಾನ್ಸ್ ಎಲ್ಲ ಬರೋದಿಲ್ಲ. ಎಲ್ಲರ ಜೊತೆ ಸೇರಿದಾಗ ನಾವು ಕೂಡ ಸ್ವಲ್ಪ ಎಂಜಾಯ್ ಮಾಡಬೇಕು ಅಂತೇಳಿ ಒಂದು ಸ್ವಲ್ಪ ಹೊತ್ತೇ, ಜಾಸ್ತಿ ಹೊತ್ತೇನು ಮಾಡಲಿಲ್ಲ. ಅದರಲ್ಲೂ ನಾವು ಪಾಂಡಿಚೇರಿಗೆ ಹೋದಿ ಹೋಗಿದಾಗ ಬ್ಯಾಂಗಲ್ ಬಂಗಾರಿ ರೀಲ್ಸ್ ಮಾಡಿದ್ವಲ್ಲ, ಅದ್ರದ್ದು ಒಂದು ಎರಡು ಸ್ಟೆಪ್ ಹಾಕೋಣ ಅಂತೇಳಿ ಹಾಕಿದ್ವಿ ಅಷ್ಟೇ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ. ಆಲ್ಮೋಸ್ಟ್ ಇವರೆಲ್ಲ ಕ್ಲಾಸ್ಮೇಟ್ಸ್ ಆಗಿರೋದ್ರಿಂದ ಅವರೆಲ್ಲ ನಿನ್ನೂ ನಾವುಗಳು ಅಷ್ಟೇ ನಮ್ಮ ಕ್ಲಾಸ್ಮೇಟ್ಸ್ಗಳ ಜೊತೆ ಚೇರ್ ಸೇರಿದಾಗ ನಾವು ಕೂಡ ನಾವು ಒಳ್ಳೆ ಚಿಕ್ಕ ಮಕ್ಕಳು ಥರ ಆಗ್ಬಿಡ್ತೀವಿ. ಹೊರಗಡೆ ನಾವು ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಹಸ್ಬೆಂಡ್ ಆಗಿರ್ಬೋದು, ವೈಫ್ ಆಗಿರ್ಬೋದು, ಆ ಡಿಸ್ಕಷನ್ ಅಂತೂ ಅಲ್ಲಿ ಬರೋದೇ ಇಲ್ಲ ಅಂತಲೇ ಹೇಳ್ಬೋದು. ಏನೋ ನಾವು ಸ್ಕೂಲ್ ಡೇ ಸ್ಕೂಲ್ ಲೈಫ್ದಾಗಿರ್ಬೋದು ಅಥವಾ ನಮ್ಮದು ಏನು ಖುಷಿ ಇರುತ್ತೆ ಅದನ್ನು ಜಾಸ್ತಿ ಶೇರ್ ಮಾಡ್ಕೊತೀವಿ. ಎಲ್ಲರೂ ಅಷ್ಟೇ. ಈಗ ಮದುವೆ ಆದಮೇಲೆ ಫ್ರೆಂಡ್ಶಿಪ್ ಆಗಿರುತ್ತಲ್ಲ, ಆ ಜೊತೆ ಅವ್ರ ಜೊತೆ ಹೋದಾಗ ಒಂಥರ ಫೀಲ್ ಇರುತ್ತೆ, ನಾವು ಕ್ಲಾಸ್ಮೇಟ್ಸ್ಗಳ ಜೊತೆ ಹೋದಾಗಲೇ ಒಂಥರ ಫೀಲ್ ಇರುತ್ತೆ. ನಾನು ಅಷ್ಟೇ ನಮ್ಮ ಕ್ಲಾಸ್ಮೇಟ್ಸ್ಗಳ ಜೊತೆ ಹೋದಾಗ ನಾನು ಯಾವತ್ತೂ ಸಂಸಾರದ ವಿಚಾರಗಳಾಗಲಿ ಫೋನಲ್ಲಿ ಮಾತಾಡಿರ್ಬೋದು, ಮಗಳ ಬಗ್ಗೆ ಹಸ್ಬೆಂಡ್ ಬಗ್ಗೆ ಎಲ್ಲ, ಡೈರೆಕ್ಟಾಗಿ ಸಿಕ್ಕಿದಾಗ ನಮ್ಮ ಸ್ಕೂಲ್ ಹಂಗಿತ್ತು, ನಾವು ಹಂಗಿದ್ವಿ, ನಾವು ಹಿಂಗಿದ್ವಿ, ಅದೇ ಥರನೇ ಜಾಸ್ತಿ ಮಾತಾಡೋದು. ನೀನು ಬೇರೆ ಯಾವುದೇ ವಿಷಯನೇ ಮಾತಾಡೋಕೆ ಮಾತಾಡೋದಿಲ್ಲ. ಹಾಗೆಯೇ ಏನೋ ಒಂಥರ ಚೆನ್ನಾಗಿತ್ತು, ಪೀಸ್ಫುಲ್ಲಾಗಿತ್ತು ಅಂತಲೇ ಹೇಳ್ಬೋದು.
ಇನ್ನು ಪ್ರತಿಮಾ ಅವ್ರ ಸೈಡು ಅವರು ಉಡುಪಿಯವರಂತೆ, ಹಾಗಾಗಿ ಹುಲಿ ಡ್ಯಾನ್ಸ್ನ ಹೇಳ್ಕೊಡ್ತಾಯಿದ್ರು. ಹಾಗಾಗಿ ಆ ಹುಲಿ ಡ್ಯಾನ್ಸ್ ಕೂಡ ಮಾಡ್ತಾಯಿದ್ರು. ಅವ್ರ ಭಾಷೆ ಒಂಥರ ನನಗೆ ತುಂಬ ಇಷ್ಟ ಆಯಿತು, ಏನೋ ಒಂಥರ ಚೆನ್ನಾಗಿ ಮಾತಾಡ್ತಾರೆ ಉಡುಪಿ ಸೈಡ್ ಅವರು. ಇನ್ನು ಈ ಕ ಈ ಕಡೆ ಮಧ್ಯದಲ್ಲಿ ಒಂದು ಹುಡುಗಿ ಮಾಡ್ತಿದ್ರಲ್ಲ, ಅವರು ಕೂರ್ಗವರು, ಹಾಗಾಗಿ ಕೂರ್ಗ್ ಡ್ಯಾನ್ಸ್ನ ಹೇಳ್ಕೊಡ್ತಾಯಿದ್ರು. ಹಾಗೆ ಎಲ್ಲರೂ ಕೂಡ ಪ್ರಾಕ್ಟೀಸ್ ಮಾಡ್ತಾಯಿದ್ರು. ನನಗೆ ಸ್ವಲ್ಪ ಡ್ಯಾನ್ಸು ಬರೋದಿಲ್ಲ, ಏನೋ ಒಂಥರ ಮುಜುಗರ. ನಾನು ಚಿಕ್ಕ ವಯಸ್ಸಿಂದ ಏನು ಅಷ್ಟು ಡ್ಯಾನ್ಸ್ ಮಾಡಿಲ್ವಲ್ಲ, ಹಾಗಾಗಿ ನನಗೆ ಅಷ್ಟು ಕಂಫರ್ಟಬಲ್ ಆಗಲಿಲ್ಲ. ಒಂದು ಸ್ವಲ್ಪ ಹೊತ್ತು ಎದ್ದು ನಿಂತ್ಕೊಂಡು ಸ್ವಲ್ಪ ಮಾಡಿಬಿಟ್ಟು ವಾಪಸ್ಸು ಇವಾಗ ಊಟಕ್ಕೆ ಅಂತೇಳಿ ಬಂದಿದ್ದೀವಿ. ಊಟಕ್ಕೆ ಮೊಸರು, ಅನ್ನ, ಸಾಂಬಾರು ಮತ್ತು ಇನ್ನೊಂದು ಚಿಕನ್ ಫ್ರೈ ಏನೋ ಮಾಡಿಸಿದ್ರು. ಹಾಗೆಯೇ ಪೆಪ್ಪರ್ ಚಿಕನ್ನು ಖಾರ ಆಗಿತ್ತಲ್ಲ, ಅದನ್ನು ಏನೋ ಸ್ವಲ್ಪ ಆಲ್ಟ್ರೇಷನ್ ಮಾಡಿದ್ದಾರೆ, ಈರುಳ್ಳಿ ಎಲ್ಲ ಸ್ವಲ್ಪ ಜಾಸ್ತಿ ಹಾಕಿ ಫ್ರೈ ಮಾಡಿ. ಅದ್ರ ಜೊತೆಗೆ ವೈಟ್ ರೈಸು ಮತ್ತು ಚಪಾತಿನೂ ಕೂಡ ಮಾಡಿಸಿದ್ರು. ಹಾಗೆಯೇ ಚಪಾತಿ ಜೊತೆಗೆ ಪನ್ನೀರು ಪನ್ನೀರದ್ದು ಗ್ರೇವಿ ಮಾಡಿಸಿದ್ರು. ಗ್ರೇವಿ ಚೆನ್ನಾಗಿತ್ತು ಅದನ್ನು ಕೂಡ. ಹಾಗೆಯೇ ನಾವು ಕೂಡ ಚಪಾತಿ ಮತ್ತು ಪನ್ನೀರು ಚಿಕನ್ ಎಲ್ಲ ತಿನ್ಕೊಂಡು ಹೊರಟಿದ್ದೀವಿ. ನಾವು ನಾಳೆ ಬೆಳಗ್ಗೆ ಸ್ವಲ್ಪ ಬೇಗ ಹೊರಡೋದಿತ್ತು, ಹಾಗಾಗಿ ಅವರೆಲ್ಲರೂ ಲೇಟಾಗಿ ಹೊರಡ್ತಾರಂತೆ, ನಾವು ಸ್ವಲ್ಪ ಬೇಗನೆ ಹೊರಡೋಣ ಅಂತೇಳಿ ಪ್ಲ್ಯಾನ್ ಮಾಡಿಕೊಂಡು ಇವಾಗ ನಾವು ಊಟ ಮಾಡಿಕೊಂಡು ಹೋಗ್ತಿದ್ದೀವಿ. ಇವತ್ತಂತೂ ನಿದ್ದೆ ತುಂಬ ಚೆನ್ನಾಗಿ ಬಂತು. ಇಲ್ಲಿ ಆ್ಯಕ್ಚುಲಿ ಫ್ಯಾನೇ ಇರಲ್ಲ, ಚಳಿ ಇರುತ್ತೆ. ನಾನು ಊರ ನಮ್ಮ ಮನೆಗಳಲ್ಲೆಲ್ಲ ಮಲ್ಕೋಬೇಕಾದ್ರೆ ಎಷ್ಟೇ ಚಳಿ ಇದ್ರೂ ಫ್ಯಾನ್ ಹಾಕ್ಕೊಂಡೇ ಮಲ್ಕೊಳ್ಳೋದು. ಅಲ್ಲಂತೂ ತುಂಬ ಚೆನ್ನಾಗಿ ನಿದ್ದೆ ಬಂತು. ಎಲ್ಲ ಟಯರ್ಡಾಗಿ ಕೂಡ ಆಗಿದ್ವಿ ಮತ್ತು ಲೇಟಾಗೂ ಮಲ್ಕೊಂಡ್ವಲ್ಲ, ಹಾಗಾಗಿ ಸ್ವಲ್ಪ ಬೆಳಗ್ಗೆ ನನಗೆ ಐದೂವರೆಗೆ ಎಚ್ಚರ ಆಯಿತು. ಹಾಗಾಗಿ ಯಾರೂ ಎದ್ದಿರಲಿಲ್ಲ. ಸುಮ್ಮನೆ ವಾಕ್ ಮಾಡೋಣ ಅಂತೇಳಿ ಬಂದೆ ಹೊರಗಡೆ. ಎಷ್ಟು ಚೆನ್ನಾಗಿತ್ತು ಅಂದರೆ ವೆದರು. ನಾವೆಲ್ಲ ಇವಾಗ ಪಕ್ಷಿಗಳ ಸೌಂಡ್ ಅಂತೂ ಕೇಳಿಸೋದೇ ಇಲ್ಲ. ನಮ್ಗೇನಿದ್ರು ವೆಹಿಕಲ್ಗಳ ಸೌಂಡು. ನಮ್ಮ ನಾವು ಮೈಸೂರಲ್ಲಿರೋ ಮನೆ ಹತ್ತಿರದಲ್ಲೇ ರೈಲ್ವೆ ಟ್ರ್ಯಾಕ್ ಇರೋದ್ರಿಂದ ಯಾವಾಗಲೂ ರೈಲ್ವೆ ಟ್ರ್ಯಾಕು, ಅಲ್ಲೊಂದು ಇಲ್ಲೊಂದು ಫ್ಲೈಟು ಓಡಾಡೋ ಸೌಂಡು, ಅಷ್ಟು ಬಿಟ್ಟರೆ ನೀನು ಯಾವ ಸೌಂಡು, ಪಕ್ಷಿಗಳ ಸೌಂಡ್ ಅಂತೂ ಕೇಳೋದೇ ಇಲ್ಲ ಅಂತಲೇ ಹೇಳ್ಬೋದು. ಈಗ ನಾನು ಕೂಡ ರೆಡಿಯಾಗಿದ್ದೀನಿ. ನಾನು ಈ ಕ್ವಾಡ್ ಸೆಟ್ನ ಹಾಕ್ಕೊಂಡಿದ್ದೀನಿ. ಇದಂತೂ ತುಂಬ ಚೆನ್ನಾಗಿದೆ. ನಿಮ್ಗೇನಾದರೂ ಇದು ಲಿಂಕ್ ಏನಾದರೂ ಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ I ಡಿಲಿ ಫಾಲೋ ಮಾಡಿ, ಅಲ್ಲಿ ಹಾಕಿರ್ತೀನಿ. ಹಾಗೆಯೇ ಎಲ್ಲರಿಗೂ ಬಾಯ್ ಹೇಳಿದ್ವಿ, ಅವರು ಕೂಡ ನಮಗೆ ಬಾಯ್ ಹೇಳಿ ಕಳಿಸಿದ್ರು. ನಿನ್ನ ತಿಂಡಿ ಎಲ್ಲ ನಾವು ಹೊರಗಡೆನೆ ಮಾಡಬೇಕಿತ್ತು. ಏ ಒಂಥರ ಚೆನ್ನಾಗಿತ್ತು ಎಲ್ಲರ ಜೊತೆ ಎಂಜಾಯ್ ಮಾಡೋದು. ಹೊಸ ಮೆಂಬರ್ಸು ನನಗಿಲ್ಲಿ ಗೊತ್ತಿದ್ದವರೇನೆ ನೇತ್ರ, ನೇತ್ರ ಅವ್ರ ಯಜಮಾನ್ರು ಕವಿತಾ, ಆನಂದ್ ಅಷ್ಟೇ. ನೀನು ಹೋಗ್ಬೇಕಾದ್ರೆ ಎಲ್ಲರೂ ಕೂಡ ಪರಿಚಯ ಆದರು. ಈ ಪ್ಲ್ಯಾನ್ನ ಟ್ರಿಪ್ ಮಾಡಿದ್ದು ಇವರಿಬ್ರು, ಆನಂದ್ ಮತ್ತು ತೇಜಸ್ಸು. ಇವರಿಬ್ರಿಗೂ ಒಂಥರ thanks, ಇಷ್ಟೊಂದು ಒಳ್ಳೆ ಬ್ಯೂಟಿಫುಲ್ ಮೆಮೊರೀಸ್ನ ನಮಗೆ ಕೊಟ್ಟಿದ್ದಕ್ಕೆ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿತ್ತು ಅಂತೇಳಿ ಅವ್ರಿಗೂ ಕೂಡ ಬಾಯ್ ಹೇಳಿ ನಾವು ಕೂಡ ಹೊರಟ್ವಿ ಇವಾಗ.
ಇವಾಗ ನಾವು ಊಟಿಯಿಂದ ಸ್ವಲ್ಪ ಮುಂದೆನೇ ಇದ್ದೀವಿ ಅಂತೆ, ಊಟಿಗೆ ಹೋಗ್ಬೇಕು ಇವಾಗ. ಇಲ್ಲಿಂದ ಒಂದು ಹದಿನೈದು ಕಿಲೋಮೀಟ್ರ್ ಹದಿನಾರು ಕಿಲೋಮೀಟ್ರ್ ಆಗುತ್ತೆ ಅಂತ ಹೇಳ್ತಿದ್ರು ಊಟಿ. ಬಟ್ ಇಲ್ಲಿ ಸ್ವಲ್ಪ ಹೋಟೆಲ್ಗಳು ಕಡಿಮೆ ಊಟಿಲಿ, ಎಲ್ಲ ಹೋಮ್ ಸ್ಟೇಗಳು ತುಂಬ ಇದ್ದಾವೆ ಈ ಕಡೆ ಸೈಡೆಲ್ಲ. ಅಂದರೆ ಅಲ್ಲೇ ಫುಡ್ಡು ನೀವೇ ಆದರೂ ಕುಕ್ ಮಾಡ್ಕೋಬೋದು ಅಥವಾ ಕುಕ್ಕು ಕೂಡ ಇರ್ತಾರೆ. ಆ ಥರ ಇರೋದ್ರಿಂದ ಹೋಟೆಲ್ಗಳು ಇಲ್ಲಿ ಕಡಿಮೆ ಆಗಿರೋದ್ರಿಂದ ನಾವಿಲ್ಲಿ ಬಂದ್ವಿ. ಹೋಟೆಲಲ್ಲಿ ಊಟನ ತಿಂಡಿ ತಿನ್ಕೊಂಡು ಹೊರಡೋಣ ಅಂತ. ನಿನ್ನ ಮುಂದೆ ಹೋಗಬೇಕಾದ್ರೆ ಸಿಗುತ್ತೋ ಇಲ್ವೋ ಅಂತೇಳಿ ನಾನು ಎಲ್ಲೇ ಹೋದ್ರೂ ಸ್ವಲ್ಪ ಜಾಸ್ತಿ ಮಸಾಲೆ ದೋಸೆನೇ ತೊಗೊತೀನಿ. ಇಲ್ಲಿ ಎ ಟು ಬಿಲಿ ಪೊಂಗಲ್ ಚೆನ್ನಾಗಿರುತ್ತೆ ಅಂತೇಳಿ ಅವರು ಮೂರು ಜನನೂ ಪೊಂಗಲ್ ತೊಗೊಂಡ್ರು. ನನಗೆ ಅಷ್ಟು ಪೊಂಗಲ್ ಇಷ್ಟ ಆಗಲ್ಲ, ಹಾಗಾಗಿ ನಾನು ದೋಸೆ ತೊಗೊಂಡೆ. ದೋಸೆ ಏನು ಅಷ್ಟು ಚೆನ್ನಾಗಿತ್ತು ಅಂತೇನು ಅನ್ನಿಸ್ಲಿಲ್ಲ. ಹಾಗಾಗಿ ಇನ್ನು ಮುಂದೆ ಬರ್ತಾ ಇಲ್ಲಿ ಜಾಸ್ತಿ ಬೆಳೆಯೋದು ಕ್ಯಾರೆಟು, ಬೀಟ್ರೂಟು ಮತ್ತು ಬೆಳ್ಳುಳ್ಳಿನೂ ಕೂಡ ಬೆಳೀತಾರೆ. ಹಾಗೆ ಕ್ಯಾರೆಟ್ನ ಈ ಥರ ಸೊಪ್ಪಿರೋ ಸಮೇತ ಕೊಟ್ಟಿರ್ತಾರೆ. ನಮ್ಮ ಕಡೆ ಎಲ್ಲ ಕ್ಯಾರೆಟು ಬೆಳೆಯೋದೇ ಇಲ್ಲ, ಈ ಕಡೆ ಸೊಪ್ಪಿರುತ್ತಲ್ವ, ಹಾಗಾಗಿ ಅವರು ಮಕ್ಳಿಗೆಲ್ಲ ತೋರ್ಸೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ಅವ್ರು ತಗೊಂಡ್ರು. ನಾನು ಕ್ಯಾರೆಟ್ ಎಲ್ಲ ಇಲ್ಲಿಂದ ತಗೋ ಹೋಗೋ ಅವಶ್ಯಕತೆಯೇ ಇಲ್ಲ, ಹಾಗಾಗಿ ನಾನೇನು ತಗೊಳ್ಳಿಲ್ಲ. ಹಾಗೆ ನೋಡಿ ಬೀಟ್ರೋಟ್, ಬೀಟ್ರೋಟ್ ಅಂತೀನಿ, ಇದು ಕೋಸು ಉಂಡೆ ಉಂಡೆ ಇರೋದು ಇರುತ್ತೆ ಮತ್ತು ಉದ್ದ ಉದ್ದ ಇರೋದು ಇರುತ್ತೆ. ಹಾಗೆಯೇ ನಿನ್ನೆ ಸ್ವಲ್ಪ ಅಲ್ಲಿ ರಶ್ ಇರೋದ್ರಿಂದ ಸರಿಯಾಗಿ ಯಾರು ಚಾಕ್ಲೇಟ್ ತೊಗೊಂಡಿರಲಿಲ್ಲ. ಹಾಗಾಗಿ ನೇತ್ರ ಅವರು ಮನೆಗೆ ಚಾಕ್ಲೇಟ್ ತೊಗೊತೀನಿ ಅಂತೇಳಿ ಚಾಕ್ಲೇಟ್ ಫ್ಯಾಕ್ಟ್ರಿ ಅಂಗಡಿಗೆ ಬಂದಿದ್ದೀವಿ. ಇಲ್ಲಂತೂ ತುಂಬ ವೆರೈಟಿ ಚಾಕ್ಲೇಟ್ ಇರುತ್ತೆ. ಎಷ್ಟು ವೆರೈಟಿ ಇರುತ್ತೆ ಅಂತಂದರೆ ನೋಡೋದಕ್ಕೆ ಕಣ್ಣು ಸಾಲೋದಿಲ್ಲ, ಅಷ್ಟು ವೆರೈಟಿ ಚಾಕ್ಲೇಟ್ಸ್ಗಳು. ಎಲ್ಲ ಥರದ್ದು ಡ್ರೈ ಫ್ರೂಟ್ಸ್ ಎಲ್ಲ ಬಳಸಿ ಚಾಕ್ಲೇಟ್ನ ಮಾಡಿರ್ತಾರೆ. ಇದು ನೋಡಿ, ನೋಡ್ತಾ ಇದ್ರೇ ಎಷ್ಟೊಂಥರ ಚಾಕ್ಲೇಟ್ ಇಷ್ಟಪಡೋರ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಊಟಿಲಿ ಅಂದರೆ ಸುಮಾರು ಅಂಗಡಿಗಳಿರುತ್ತೆ, ಇದೇ ಅಂಗಡಿ ಅಂತೇನಿಲ್ಲ, ಈ ಥರ ದೊಡ್ಡ ದೊಡ್ಡ ಅಂಗಡಿಗಳು ಸುಮಾರು ಇರುತ್ತೆ. ಹಾಗೆಯೇ ಅಲ್ಲೆಲ್ಲ ಚಾಕ್ಲೇಟ್ ತೊಗೊಂಡು ನಾವೀಗ ವಾಪಸ್ ಹೋಗ್ತಿದ್ದೀವಿ. ಊಟಿ ಅಂತ ಫೀಲ್ ಆಗೋದು ಈ ಪ್ಲೇಸಲ್ಲಿ ತುಂಬ ಚೆನ್ನಾಗಿ ಊಟಿ ಅಂತ ಫೀಲ್ ಆಗುತ್ತೆ. ಸುಮಾರು ಜನ ಊಟಿಗೆ ಹೋಗಿರೋರೆಲ್ಲ ಇದೇ ಇದರಲ್ಲಿ ಇದಾಕೊಂಡಿರ್ತಾರೆ ಫೋಟೋಸ್ನ. ಹಾಗಾಗಿ ನಾವು ಹೊರಡೋ ಟೈಮಲ್ಲಿ ಮಳೆ ಬರ್ತಿತ್ತು, ಸ್ವಲ್ಪ ಹೊತ್ತು ನಿಲ್ಲಿಸಿ ಅಲ್ಲಿ ವೆದರ್ನೆಲ್ಲ ಎಂಜಾಯ್ ಮಾಡಿಕೊಂಡು ಒಂದಷ್ಟು ಫೋಟೋಸ್ನ ತಗೊಂಡು, ನಿನ್ನ ಜಿಂಕೆಗಳಂತೂ ಈ ಕಡೆಯಿಂದನೂ ಅಷ್ಟೊಂದು ಸಿಕ್ಕಿದ್ವು, ಆ ಕಡೆಯಿಂದನೂ ಸುಮಾರು ಸಿಕ್ಕಿದ್ವು ಜಿಂಕೆಗಳು. ಒಂಥರ ಆಡನ್ ಫಾರ್ಮ್ ಇರುತ್ತೆ ಅಥವಾ ಕೋಳಿ ಫಾರಮ್ ಇರುತ್ತಲ್ಲ, ಅಷ್ಟಿದಾವೆ ಜಿಂಕೆಗಳು ಇವತ್ತು ಈ ಕಡೆ ಸೈಡು. ಓಕೆ ಫ್ರೆಂಡ್ಸ್, ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆ ವಿಡಿಯೋ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.